ಹಾಯ್, ನಮಸ್ತೆ ಎಲ್ಲರಿಗೂ. ನಾನಿವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಪೂಜೆಯ ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿಸ್ಕೊಡ್ತೇನೆ. ನಮಗೆಲ್ಲರಿಗೂ ಒಂದು ಅನುಮಾನ ಬರುತ್ತೆ, ಏನಂದರೆ ಭೀಮನ ಅಮಾವಾಸ್ಯೆ ಅಂತ ಇದೆ, ಹಾಗಾದರೆ ಮಹಾಭಾರತದ ಭೀಮನಿಗೂ ಈ ಪೂಜೆಗೂ ಏನಾದರೂ ಸಂಬಂಧ ಇರ್ಬೋದಾ ಅಂತ ಅನಿಸುತ್ತೆ. ಆದರೆ ಖಂಡಿತ ಇಲ್ಲ. ಭೀಮ ಎಂದರೆ ಶಿವದೇವರ ಮತ್ತೊಂದು ಹೆಸರು. ಭೀಮನ ಅಮಾವಾಸ್ಯೆ ವ್ರತವು ಪ್ರಮುಖವಾಗಿ ಶಿವ ಪಾರ್ವತಿಯರಿಗೆ ಪೂಜಿಸಿ ಮಾಡುವ ಪೂಜೆಯಾಗಿದೆ. ನಮ್ಮ ಭಾರತೀಯ ಪರಂಪರೆಯಲ್ಲಿ ಸನಾತನ ಕಾಲದಿಂದಲೂ ಪತಿಯನ್ನು ದೇವರೆಂದು ಪೂಜಿಸುವಂಥ ಸಂಪ್ರದಾಯವಿದೆ. ಇವಾಗ ಪೌರಾಣಿಕ ಹಿನ್ನೆಲೆ ಬಗ್ಗೆ ತಿಳಿಕೊಳ್ಳೋಣ. ಒಮ್ಮೆ ಶಿವದೇವರು ಸನತ್ ಕುಮಾರರಿಗೆ ಭೀಮನ ಅಮಾವಾಸ್ಯೆ ಪೂಜೆಯ ಬಗ್ಗೆ ತಿಳಿಸಿಕೊಡುತ್ತಾರೆ. ಸನತ್ ಕುಮಾರರು ಈ ಪೂಜೆಯನ್ನು ತಪಸ್ವಿಗಳ ಹೆಂಡತಿಯರಿಗೆ ತಿಳಿಸುತ್ತಾರೆ. ಸ್ಕಂದ ಪುರಾಣದಲ್ಲಿ ಭೀಮನ ಅಮಾವಾಸ್ಯೆ ಬಗ್ಗೆ ಉಲ್ಲೇಖವಿದೆ. ಒಮ್ಮೆ ಸೌರಾಷ್ಟ್ರದಲ್ಲಿ ಒಬ್ಬ ವಜ್ರಬಾಹು ಎಂಬ ರಾಜನಿದ್ದ. ಆತನಿಗೆ ಬಹಳ ಸುಂದರವಾದ ಮಗನಿರುತ್ತಾನೆ. ಆ ಮಗನಿಗೆ ಮದುವೆ ಮಾಡಬೇಕೆಂಬ ಆಸೆ ರಾಜನಿಗೆ ಉಂಟಾಗುತ್ತದೆ. ಆದರೆ ದುರದೃಷ್ಟವಶಾತ್ ಆ ತರುಣ ಅಕಾಲಿಕ ಮರಣವನ್ನು ಹೊಂದುತ್ತಾನೆ.
ಇದರಿಂದ ಬೇಸತ್ತ ವಜ್ರಬಾಹು ಬಹಳ ಬೇಸರದಿಂದ ತುಂಬ ಕೊರಗಿ ಕೊರಗಿ ಒಂದು ನಿರ್ಧಾರಕ್ಕೆ ಬರುತ್ತಾನೆ. ತನ್ನ ಸತ್ತ ಮಗನನ್ನು ಯಾರು ಮದುವೆಯಾಗುತ್ತಾರೋ ಅವರಿಗೆ ತನ್ನ ಅರ್ಧ ರಾಜ್ಯವನ್ನು ಕೊಡುತ್ತೇನೆಂದು ಘೋಷಿಸುತ್ತಾನೆ.
ಆಗ ಬಡ ಬ್ರಾಹ್ಮಣನ ತಂಗಿಯೊಬ್ಬಳು ನಾನು ಮದುವೆಯಾಗುತ್ತೇನೆ ಎಂದು ಬರುತ್ತಾಳೆ. ಆಗ ಅವನು ಆ ಸತ್ತ ತರುಣನೊಂದಿಗೆ ಆ ಬಾಲಕಿಯನ್ನು ಮದುವೆ ಮಾಡುತ್ತಾನೆ. ಆ ಮದುವೆಯೆಲ್ಲ ಮುಗಿದ ಮೇಲೆ ಅವರು ಕಾವೇರಿ ತೀರದಲ್ಲಿ ಆ ತರುಣನ ಅಂತ್ಯಸಂಸ್ಕಾರಕ್ಕೆ ರೆಡಿ ಮಾಡಿರ್ತಾರೆ. ಆ ಸಮಯದಲ್ಲಿ ಭಾರೀ ಗುಡುಗು ಸಹಿತ ಮಳೆ ಬರುತ್ತದೆ. ಆಗ ಎಲ್ಲರೂ ಆ ತರುಣ ಬಾಲಕನ ಶವವನ್ನು ಬಿಟ್ಟು ಹೋಗಿಬಿಡುತ್ತಾರೆ. ಆದರೆ ಆ ಬ್ರಾಹ್ಮಣ ಹುಡುಗಿ ಅಲ್ಲೇ ಇರುತ್ತಾಳೆ. ಆಗ ಆ ಸಮಯದಲ್ಲಿ ಅವಳಿಗೆ ಅವರಮ್ಮ ಮಾಡುತ್ತಿದ್ದ ಭೀಮನ ಅಮಾವಾಸ್ಯೆ ಪೂಜೆಯ ನೆನಪು ಬರುತ್ತದೆ. ಆಗ ತಕ್ಷಣ ಅವಳು ಅಲ್ಲೇ ಇದ್ದ ಕಾವೇರಿ ನದಿ ದಡದಲ್ಲಿ ಸ್ನಾನ ಮಾಡಿ ಅಲ್ಲೇ ಮಣ್ಣಿನಲ್ಲಿ ದೀಪವನ್ನು ಮಾಡಿ ಬೇರಿನ ಬೇರನ್ನೇ ಮರದ ಬೇರನ್ನೇ ಹಣತೆಯನ್ನಾಗಿ ಮಾಡಿ ದೀಪ ಹಚ್ಚಿ ಶಿವ ಪಾರ್ವತಿಯರನ್ನು ಪ್ರಾರ್ಥಿಸಿಕೊಳ್ಳುತ್ತಾರೆ. ಅವಳ ಪೂಜೆಗೆ ಮೆಚ್ಚಿದ ಶಿವ ಪಾರ್ವತಿಯರು ಬಂದು ನಿನಗೆ ಏನು ವರ ಬೇಕು ಎಂದು ಕೇಳುತ್ತಾರೆ. ಆಗ ಆ ಹುಡುಗಿಯು ನನಗೆ ನನ್ನ ಗಂಡನನ್ನು ಬದುಕಿಸಿಕೊಡಿ ಎಂದು ಕೇಳುತ್ತಾಳೆ. ಆಗ ಶಿವ ಪಾರ್ವತಿಯರು ಆ ರಾಜಕುಮಾರನನ್ನು ಬದುಕಿಸಿಕೊಡುತ್ತಾರೆ. ಈ ರೀತಿಯಾಗಿ ಭೀಮನ ಅಮಾವಾಸ್ಯೆ ಬಗ್ಗೆ ಉಲ್ಲೇಖವಿದೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.